ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ದ್ವಿತೀಯ PUCಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಎಲ್ಲ ಮೌಲ್ಯಮಾಪನ ಕೂಡ ಮುಗಿದಿದೆ. ಸ್ನೇಹಿತರೆ, ಇಲಾಖೆಯ ಮಾಹಿತಿ ಪ್ರಕಾರ ನಿಮ್ಮದು ಏಪ್ರಿಲ್ 11ನೇ ತಾರೀಕಿನ ಒಳಗಾಗಿ ರಿಸಲ್ಟನ್ನು ಬಿಡ್ತೀವಿ ಅಂತ ಹೇಳಿದ್ರು. ಸ್ನೇಹಿತರೆ, ಲಾಸ್ಟ್ ಟೈಮ್ ಕೂಡ ಇದೇ ರೀತಿ ಹೇಳಿದರು. ಸ್ನೇಹಿತರೆ, ಅದಕ್ಕಿಂತ ಪೂರ್ವದಲ್ಲಿ ಏಪ್ರಿಲ್ 11ನೇ ತಾರೀಕು ಅಂದ್ರೆ ಬಿಫೋರ್ 4ರಿಂದ 5 ದಿವಸ ಮೊದಲನೇ ಬಿಟ್ಟಿದ್ರು. ಅದಕ್ಕಾಗಿ ನಿಮ್ಮದು ರಿಸಲ್ಟ್ ಬಂದು ನಾಳೆ ಬೆಳಗ್ಗೆ 11 ಗಂಟೆಗೆ ರಿಸಲ್ಟ್ ಕೂಡ ಬರ್ತದ. ಹಾಗಿದ್ರೆ ರಿಸಲ್ಟ್ ಏನೋ ಬರ್ತದ ಅಂತ ಹೇಳಿದ್ರಿ. ಹಾಗಿದ್ರೆ ಯಾವ ವೆಬ್ಸೈಟಲ್ಲಿ ಹೋಗಿ ನಾವು ರಿಸಲ್ಟನ್ನು ಚೆಕ್ ಮಾಡ್ಕೋಬೇಕು, ಅದೇ ರೀತಿ ಈ ವೆಬ್ಸೈಟನ್ನು ಎಲ್ಲಿ ಸಿಗ್ತದೆ ಅಂತ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಆಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು ಬೆಂಗಳೂರು, ಇದು ಅಫಿಷಿಯಲ್ ಆಗಿ TV9 ನಂತರ ಬಂದ ಮಾಹಿತಿ ಇರ್ತದೆ. ಅದರಲ್ಲಿ ಏನಿರೋದು ಸ್ನೇಹಿತರೆ, ಕರ್ನಾಟಕ ದ್ವಿತೀಯ ಪರೀಕ್ಷೆಯ ಏನು PUC ಇರ್ತಾರಲ್ಲ, PUCದ ರಿಸಲ್ಟ್ ಬಂದು ನಿಮ್ಮದು ಏಪ್ರಿಲ್ ನೋಡಿರಿ, ಏಪ್ರಿಲ್ 11ರ ಒಳಗಾಗಿ ನಿಮ್ಮದು ಫಲಿತಾಂಶವನ್ನು ಪ್ರಕಟವಾಗಿಲ್ಲ ಎಂದು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಮೂಲಗಳು ತಿಳಿಸಿವೆ ಅಂತ ಹೇಳಿರ್ತಾರೆ. ಹಾಗಿದ್ದರೆ ಲಾಸ್ಟ್ ಟೈಮು ಎಕ್ಸಾಮ್ದ ರಿಸಲ್ಟ್ ಯಾವಾಗ ಬಂದಿತ್ತಪ್ಪ ಅಂದರೆ ನಿಮ್ಮದು ಏಪ್ರಿಲ್ 10ಕ್ಕೆ ನಿಮ್ಮದು ರಿಸಲ್ಟನ್ನು ಬಿಡುಗಡೆ ಮಾಡಲಾಗಿತ್ತು. ಈ ಸಾರಿ ಕೂಡ ಅಂದ್ರೆ ಲಾಸ್ಟ್ ಟೈಮು ಏಪ್ರಿಲ್ 15ರ ನಂತರ ರಿಸಲ್ಟನ್ನು ಬಿಡ್ತೀವಿ ಅಂದರೆ ಮೊದಲೇ ಒಂದು 4ರಿಂದ 5 ದಿನ ಮೊದಲೇ ಬಿಟ್ಟಿದ್ರು. ಅದಕ್ಕಾಗಿ ನಾಳೆ ನಿಮ್ಮದು ಬೆಳಗ್ಗೆ 11 ಗಂಟೆಗೆ ರಿಸಲ್ಟ್ ಕೂಡ ಬರ್ತದೆ. ಹಾಗಿದ್ರೆ ರಿಸಲ್ಟನ್ನು ನೋಡೋದು ಹೇಗೆಯಪ್ಪ ಅಂದ್ರೆ ಸ್ನೇಹಿತರೆ, ದ್ವಿತೀಯ PU ಫಲಿತಾಂಶ ಘೋಷಣೆಯಾದ ಕೂಡಲೇ ಇಲಾಖೆಯ ಅಧಿಕೃತ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಲಾಗುತ್ತದೆ. ಹೆಂಗಂದ್ರೆ ಅಧಿಕೃತ ವೆಬ್ಸೈಟ್ ಯಾವಪ್ಪ ಅಂದ್ರೆ ಇಲ್ಲಿದೆ ನೋಡ್ರಿ, KARRESLSULTS KR result ಅಂತ ಹೊಡ್ರಿ, ಡಾಟ್ ಹೊಡ್ರಿ, nic.in ಅಂತ ಹೊಡೆದ್ರೆ ಇದು ಒಂದು, ಅಥವಾ ಇಲ್ಲಿಕಂದ್ರೆ ಇದರಲ್ಲಿ ಆದರೂ ಕೂಡ ನೀವು ಹೋಗಿ ರಿಸಲ್ಟನ್ನು ಚೆಕ್ ಮಾಡ್ಕೋಬೋದು. ಹಾಗಿದ್ರೆ ರಿಸಲ್ಟನ್ನು ಚೆಕ್ ಮಾಡೋದು ಹೇಗಪ್ಪ ಅಂದ್ರೆ ನಿಮ್ಮದು ಆಲ್ರೆಡಿ ನಿಮ್ಮದು ಏನಿರ್ತದಪ್ಪ ಅಂದ್ರೆ ಹಾಲ್ ಟಿಕೆಟನ್ನು ನಂಬರ್ ಕೊಟ್ಟಿರ್ತಾರೆ, ನಿಮ್ಮದು ಡೇಟ್ ಆಫ್ ಬರ್ತನ್ನು ಹಾಕಿ ಚೆಕ್ ಮಾಡ್ಕೋಬೋದಾಗಿರ್ತದೆ. ಇದು ಅಫಿಷಿಯಲ್ ವೆಬ್ಸೈಟ್ರ ಮೇಲೆ ನೀವು ಇದನ್ನು ಗೂಗಲಲ್ಲಿ ಸರ್ಚ್ ಮಾಡಿ ಅಲ್ಲಿ ಕ್ಲಿಕ್ ಮಾಡಿ ಫಸ್ಟಿಗೆ ಏನು ಬರ್ತಲ್ಲ ಅದನ್ನು ಕ್ಲಿಕ್ ಮಾಡಿ ಅದರ ಮೇಲೆ ನಂತರ ನಿಮ್ಮದು SSLC hall ticket number ಮತ್ತು ನಿಮ್ಮದು ಡೇಟ್ ಆಫ್ ಬರ್ತ್ ಏನಿರುತ್ತೆ ಅದನ್ನು ಹಾಕಿ ನೀವು ಕೂಡ ರಿಸಲ್ಟನ್ನು ಚೆಕ್ ಮಾಡ್ಕೋಬಹುದಾಗಿರ್ತದೆ. ಸ್ನೇಹಿತರೆ, ರಿಸಲ್ಟ್ ಬಂದು ನಾಳೆ ಬೆಳಿಗ್ಗೆ 11 ಗಂಟೆಗೆ ಬರುವ ಸಾಧ್ಯತೆ ಜಾಸ್ತಿ ಇರ್ತದೆ. ಏನಾದರೂ ನಾಳೆ ಬೆಳಗ್ಗೆ 11 ಗಂಟೆಗೆ ಬರಲಿಲ್ಲಪ್ಪ ಅಂದ್ರೆ 4 ಗಂಟೆ ಆದ ನಂತರ ಕೂಡ ಬರುವ ಸಾಧ್ಯತೆ ಜಾಸ್ತಿ ಇರ್ತದೆ. ಸ್ನೇಹಿತರೆ, ಇದೇ ರೀತಿ ಕಂಟಿನ್ಯೂಸ್ ನಿಮಗೇನಾದರೂ ಮಾಹಿತಿ ಬೇಕಂದ್ರೆ ಆದಷ್ಟು ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.